ಯೂಟ್ಯೂಬ್ಗೆ ಸ್ವಾಗತ. ನಾನು ಮೆಹಬೂಬ್ ವಾಲಿಕರ್.
ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಗುತ್ತಿಗೆದಾರರು ಸೇರಿಕೊಂಡು ಅವರ ನಾನಾ ಬೇಡಿಕೆಗಳನ್ನು ಈಡೇರಿಸಲಿ ಎಂದು ಧರಣಿ ಮಾಡಿದರು. ಹಲವು ಕಾಮಗಾರಿ ಈಡೇರಿಕೆಗೆ ಆಗ್ರಹಿಸಿ ಕೃಷ್ಣಾ ತೀರದ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಬುಧವಾರ ಪ್ರತಿಭಟನೆ ನಡೆಸಿ ಕೆಬಿಜೆಎನ್ಎಲ್ ಮುಖ್ಯ ಅಭಿಯಂತರ ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟವ ಧರಣಿ ಆರಂಭಿಸಿದರು.
ಹತ್ತು ನಯ ಪೈಸಾ ಕೂಡ ಕೊಟ್ಟಿಲ್ಲ. ಎಲ್ಲಿದ್ದಂತ ಕಾಮಗಾರಿಗಳು ಮ್ಯಾನ್ಯುವಲ್ ಆಗಿರ್ಬೋದು, ಎ ಎಂ ವರ್ಕ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಕೆಲವೊಂದು ಡಿಸ್ಟ್ರಿಬ್ಯೂಟರಿ ಲ್ಯಾಟಲ್ಗಳು ಕೋಟಿಗಟ್ಟಲೆ ಪ್ಯಾಕೇಜ್ ಮಾಡಿ ಐತಿ, ನೂರಾರು ಕೋಟಿ, ಎರಡೆರಡು ನೂರು ಕೋಟಿಗಟ್ಟಲೆ ಪ್ಯಾಕೇಜ್ ಮಾಡಿ ಕಾಂಟ್ರಾಕ್ಟರ್ ಕೊಟ್ಟು ಬಿಟ್ಟಾರ.
ಸಂಘದ ಅಧ್ಯಕ್ಷ ಎಂಎ ಮೇಟಿ, ಗೌರವಾಧ್ಯಕ್ಷ ಜಿಸಿ ಮುತ್ತುಲ್ದಿನ್ನಿ, ಉಪಾಧ್ಯಕ್ಷ ಶಿವಗುಂಡಪ್ಪ ಗದಿಯಪ್ಪಗೌಡ್ರ, ಸಿಜಿ ವಿಜಯಕರ್, ಬಸವರಾಜ್ ಬಾಗೇವಾಡಿ ಮಾತನಾಡಿ, ಕಳೆದ ಆರ್ಥಿಕ ವರ್ಷದಲ್ಲಿ ಕರೆಯಲಾದ ಎಲ್ಲ ಕಾಮಗಾರಿಗಳ ಟೆಂಡರ್ ಪ್ರಕ್ರಿಯೆ ಪಾರದರ್ಶಕವಾಗಿ ಕೈಗೊಂಡು ಕಾಮಗಾರಿಗಳ ಬೀಡಿನಲ್ಲಿ ಭಾಗವಹಿಸದ ಗುತ್ತಿಗೆದಾರರ ಮುಂಗಡ ಹಣ ಆಯಾ ಗುತ್ತಿಗೆದಾರರಿಗೆ ಮರುಕಳಿಸಬೇಕೆಂದು ಆಲಮಟ್ಟಿಯಲ್ಲಿ ಒತ್ತಾಯಿಸಿದರು.
ಈಗ ಅವ್ರ ಅವ್ರ ಕಡೆ ಏನೈತಿ, ನಾವೇ ಸಬ್ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟದ. ಈಗ ಕೆಲಸ ನೀಗವಲ್ಲ, ನಮ್ಗೆ ಎಲ್ಲಿ ಕೆಲಸ ಇಲ್ಲ ಈಗ. ಅಂತ ಇನ್ನೂರು ಮುನ್ನೂರು ಕೋಟಿ ಕಾಂಟ್ರಾಕ್ಟ್ ಕಡೆ ಹೋಗಿ ನಾವು ಸಬ್ ಮಾಡುವಂತ ಕೆಲಸ, ಸಬ್ ಮಾಡುವಂತ ಪರಿಸ್ಥಿತಿ ಬಂದದ. ಸ್ವತಂತ್ರವಾಗಿ ಬದುಕಲಿಕ್ಕೆ ನಮಗೆ ಹಕ್ಕಿಲ್ಲ, ಇಲ್ಲಿ ಕಳ್ಕೊಂಡ್ಬಿಟ್ಟಿವಿ. ಸುಮ್ಮನೆ ಹೆಸರಿಗೆ ಹಣೆಪಟ್ಟೆ. ಹತ್ತು ನಯ ಪೈಸಾ ಕೂಡ ಕೊಟ್ಟಿಲ್ಲ. ಎಲ್ಲಿದ್ದಂತ ಕಾಮಗಾರಿಗಳು ಮ್ಯಾನ್ಯುವಲ್ ಆಗಿರ್ಬೋದು, ಎ ಎಂ ವರ್ಕ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಕೆಲವೊಂದು ಡಿಸ್ಟ್ರಿಬ್ಯೂಟರಿ ಲ್ಯಾಟಲ್ಗಳು ಕೋಟಿಗಟ್ಟಲೆ ಪ್ಯಾಕೇಜ್ ಮಾಡಿ ಐತಿ, ನೂರಾರು ಕೋಟಿ, ಎರಡೆರಡು ನೂರು ಕೋಟಿಗಟ್ಟಲೆ ಪ್ಯಾಕೇಜ್ ಮಾಡಿ ಕಾಂಟ್ರಾಕ್ಟರ್ ಕೊಟ್ಟು ಬಿಟ್ಟಾರ. ಈಗ ಅವ್ರ ಅವ್ರ ಕಡೆ ಏನೈತಿ, ನಾವೇ ಸಬ್ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟದ. ಈಗ ಕೆಲಸ ನೀಗವಲ್ಲ, ನಮ್ಗೆ ಎಲ್ಲಿ ಕೆಲಸ ಇಲ್ಲ ಈಗ. ಅಂತ ಇನ್ನೂರು ಮುನ್ನೂರು ಕೋಟಿ ಕಾಂಟ್ರಾಕ್ಟ್ ಕಡೆ ಹೋಗಿ ನಾವು ಸಬ್ ಮಾಡುವಂತ ಕೆಲಸ, ಸಬ್ ಮಾಡುವಂತ ಪರಿಸ್ಥಿತಿ ಬಂದಾದ. ಸ್ವತಂತ್ರವಾಗಿ ಬದುಕಲಿಕ್ಕೆ ನಮಗೆ ಹಕ್ಕಿಲ್ಲ, ಇಲ್ಲಿ ಕಳ್ಕೊಂಡ್ಬಿಟ್ಟಿವಿ. ಸುಮ್ಮನೆ ಹೆಸರಿಗೆ ಹಣೆಪಟ್ಟೆ. ನಾವು ಸಂತ್ರಸ್ತರು, ನಾವು ನಿರಾಶ್ರಿತರು, ನಮ್ಗೆ ಯಾವ ಯೋಜನೆಯಲ್ಲಿ ನಮ್ಗೆ ಅನುದಾನ ಇಲ್ಲ, ಆ ಯೋಜನೆಯಲ್ಲಿ ಅನುದಾನ ಇಲ್ಲ, ಇದನ್ನ ಹೇಳ್ಕೊತೇ ಬಂದೀವಿ. ಅದಕ್ಕಾಗಿ ಹೋದ ವರ್ಷ ಕೂಡ ಹಂಗೆ ಆಯ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಮಾರ್ಚ್ ನಲ್ಲಿ ಏನೈತಿ ನೀತಿ ಸಂಹಿತೆ ಆಯ್ತು. ಅವಾಗೂ ಕ್ಲೋಸರ್ ಸ್ಪೆಷಲ್ ರಿಪೇರಿ ಗ್ರಾಂಟ್ ಕೊಡ್ಲಿಲ್ಲ. ಅವಾಗೂ ಪರಿಸ್ಥಿತಿ ಹಿಂಗಾಯ್ತು. ಯಾಕೆ ಹಿಂಗಾಯ್ತು ಅಂದ್ರ ಎಲ್ಲಾ ಕಾಂಟ್ರಾಕ್ಟರ್ ಎಲ್ಲಾ ಪಕ್ಷಗಳಲ್ಲಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲಾ ಪಕ್ಷಗಳಲ್ಲಿ ಇರುವುದರಿಂದ ಆ ಕಾಂಟ್ರಾಕ್ಟರ್ ಯಾವ ಪಕ್ಷದ ಪರವಾಗಿ ಮಾತಾಡಿದ್ರೆ ಯಾವ ರಾಜಕಾರಣ ಬರುತ್ತೆ, ಯಾವ ರಾಜಕಾರಣದ ಪರವಾಗಿ ಮಾತಾಡಿದ್ರೆ ಯಾವ ಪಕ್ಷದ ಕಾರ್ಯಕರ್ತರು ಅನ್ನುವಂತ ಒಂದು ಮುಲಾಜಿಗೆ ಇಲ್ಲಿ ಒಂದು ನಮ್ಮ ಪರಿಸ್ಥಿತಿ.
ಮೂರು ರೂಪಾಯಿ ಬಡ್ಡಿ, ಐದರ ಬಡ್ಡಿ, ಹತ್ತರ ಬಡ್ಡಿ, ಹಾ ಮನ್ಯಾನಪ್ಪ ಅಂದ್ರ ಹೆಂಡ್ರ ಮಕ್ಕಳು ತಾಳಿ ಸದಕ್ಕೆ ಬ್ಯಾಂಕ್ನಾಗ ಒತ್ತಿ ಇಟ್ಟು ಆದ್ರೂ ಸಹ ಅಪ್ಪ ಅಂದ್ರ ನಮ್ಮ ಉದ್ಯೋಗಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಡ್ಕೊಂತ ಗುತ್ತಿಗೆದಾರ ತಾಳ್ಮೆ ನೋಡಿದ್ರೆ ನಿಜವಾಗ್ಲೂ ಅನ್ಪ ಅಂದ್ರೆ ಕೋಟಿ ಕೋಟಿ ನಮನಗಳನ್ನು ಹೇಳಿದ್ರು ಬಹಳ ತಪ್ಪಾಗ್ಲಿ ಈ ಸಂದರ್ಭದಲ್ಲಿ. ಅವ್ರನ್ನ ಸ್ಮರಣೆ ಮಾಡ್ಬೇಕು. ವಿಶ್ವಕರ್ಮ ಅಂತಾರ ಅವ್ರಿಗೆ. ಇವತ್ತೇನಪ್ಪಾ ಅಂತಂದ್ರ ಯಾವ್ದೆಲ್ಲ ಕಂಬಾರ, ಕುಂಬಾರ, ಉಪ್ಪಾರ, ಮಡಿವಾಳ ಎನ್ನುತ್ತಾರಲ್ಲ, ಇವು ಶ್ರಮಿಕ ಜೀವಿಗಳು, ದೇಶವನ್ನ ಕಟ್ಟುವಂತವ್ರು ಅವರು. ನಿಮ್ಮಂಗಪ್ಪ ಅಂತಾರ ಕುರ್ಚಿ ಮೇಲೆ ಎ ಸಿ ರೂಮ್ನಾಗ ಕುಂದ್ರೋರಲ್ಲ ನಾವು.
ದೇಶವನ್ನ ಕಟ್ಟುವುದ್ರ, ಭವಿಷ್ಯವನ್ನ ಕಟ್ಟುವುದು ಅಂತಾರ. ಇವತ್ತೆಲ್ಲಪ್ಪ ಅಂದ್ರೆ ಇವತ್ತೆಲ್ಲಾ ಮಕ್ಕಳ ಶಿಕ್ಷಣ ಅರ್ಧಕ್ಕೆ ನಿಂದ್ರಲಾಕತ್ತಾವ ಅವ್ರ ಮಕ್ಕಳಿಗೆ. ದೊಡ್ಡ ದೊಡ್ಡಪ್ಪ ಅಂದ್ರೆ ಇವತ್ತೇನೋ ಒಂದು ಉದ್ಯೋಗದಿಂದ ಎಂ ಬಿ ಎ ಮಾಡ್ಲಾಕತ್ತಾರ, ಇಂಜಿನಿಯರಿಂಗ್ ಮಾಡ್ಲಾಕತ್ತಾರ. ಇವತ್ತೇನಪ್ಪಾ ಅಂದ್ರೆ ಅವ್ರ ಮಕ್ಕಳು ಅಂದ್ರೆ ಶಿಕ್ಷಣ ಫೀ ಕಟ್ಟುವಂತ ಪರಿಸ್ಥಿತಿ ಇಲ್ಲ. ಮನೆಗೆ ಹೋದ್ರೆ ಹೆಂಡತಿ ಮಕ್ಕಳು ಬೈತಾರ, ಸಾಲ ಮಾಡಿಬಿಟ್ಟಿದಿ, ದುಡ್ಡಿಲ್ಲ ಸರ್ಕಾರಕ್ಕಪ್ಪ ಅಂತಂದ್ರೆ ಹಾಕಿ ನೀ ದುಡ್ಡು ಬಿಟ್ಟಿದಿ, ನಮ್ ಪರಿಸ್ಥಿತಿ ಏನಂತಾರ. ಮೊನ್ನೆ ಮುಖ್ಯ ಇಂಜಿನಿಯರ್ ಬಹುಶಃ ಮೂರ್ ಗಂಟೆ ಹಾಕಿ ಬಂದಿರ್ಬೇಕು ಅನಿಸ್ತದ ಒಳಗ, ನೀವು ಅಲ್ಲೇ ಕೂತ ಕೇಳ್ರಿ, ನಿಮ್ಮ ಆಫೀಸ ಕೀಲಿ ಹಾಕುವಂತ ಸಂದರ್ಭ ಬಂದದ, ಎಚ್ಚರಗೊಳ್ರಿ ಅಂತ ಹೇಳ್ತೀನಿ ನಾನು ಮಾನ್ಯ ಮುಖ್ಯ ಇಂಜಿನಿಯರ್ ಅವರಿಗೆ. ತಕ್ಷಣ ನೀವು ಎರಡು ದಿನದಾಗನ ನಿಮ್ಮ ಎಂ ಡಿ ಅವರಿಗೆ ಮಾತಾಡ್ತೀನಿ ನಾನು ಇವತ್ತು. ಎಂ ಡಿ ಅವರಿಗೆ ನೇರವಾಗಿ ನಾನು ಬೆಂಗಳೂರಾಗ ಹೋರಾಟ ಮಾಡ್ದ ನೇರವಾಗಿ ಮಾತಾಡಿ ನಾನು ಬೆಂಗಳೂರೊಳಗೆ ಎಂ ಡಿ ಅವರಿಗೆ, ನೀವು ಏನಾರ ಅಕಸ್ಮಾತ್ ಅನ್ನೋದ ಈ ಭಾಗದಾಗ ಸರಿ ಸರಿ ಸಮಾನವಾದ ನ್ಯಾಯವನ್ನ ಕೊಡದೇ ಇದ್ರೆ ಸದಾ ನಿಮ್ಮ ಅಧಿಕಾರಿಗಳನ್ನ ಒಳಗೆ ಹಾಕಿ ಕೀಲಿ ಹಾಕ್ತಂತ ಹೇಳಿ ನಾವು ಹೊರಗೆ ಹಾಕಿ ಎಲ್ಲ ಒಳಗೆ ಹಾಕಿ ಕೀಲಿ ಹಾಕ್ತಿವಿ. ಯಾಕಂದ್ರೆ ನಿಮಗೂ ಜರ ಚುರುಕ್ ಮುಟ್ಟಬೇಕು. ನಿಮ್ಮ ಮನೆಯೊಳಗಪ್ಪ ಅಂದ್ರೆ ನಿಮ್ಮ ಮಕ್ಳು ಓದೋ ಟೈಮ್ದಾಗ ಕರೆಂಟ್ ಹೋದ್ರೆ ನಿಮ್ಗೆ ಎಷ್ಟು ನೋವಾಕ ಗೊತ್ತಾಗಬೇಕು. ಒಂದು ಲೀಟರ್ ಹಾಲು ಬರ್ಲಿಲ್ಲ ಅಂದ್ರೆ ನಿಮ್ಮ ಮಕ್ಳು ಅನ್ನೋದು ಹೆಂಗ್ ಆಗ್ತಾರ ಅನ್ನೋದು ನೋಡ್ಬೇಕು. ನಿಮಗೆ ಎಷ್ಟು ತ್ರಾಸ ಆಗದ, ಯಾಕಂದ್ರೆ ನೀವು ಜನ
ತೀರದ ಏನು ಕೆಬಿಜಿಎಲ್ ಸಿ ಆಫೀಸ್ ಐತಲ್ಲ, ಸಿ ಸಾವಿರ ಆಫೀಸ್ ಮುಂದೆ ಇವತ್ತಿನ ದಿವಸ ನಾನು ಹೋರಾಟ ಮಾಡ್ತಾ ಇದ್ದೀವಲ್ಲ, ಇವತ್ತು ಸಿ ಸಾವಿರ ಆಫೀಸ್ ಮುಂದೆ ಒಳ್ಳೆ ಡಾಂಬರ್ ರೋಡು, ಒಳ್ಳೆ ಕಾಂಪೌಂಡು, ಒಳ್ಳೆ ಗಿಡಗಂಟಿಗಳು, ಒಳ್ಳೆ ಗಾರ್ಡನ್ಗಳು ಆಗ್ಬೇಕಾದ್ರ ಇದೆಲ್ಲ ಮಾಡುವಂತ ಮೂಲ ಕಾರಣೀಭೂತರದು ಯಾರಾದ್ರೂ ಇದ್ರ ಈ ಕೃಷ್ಣಾ ತೀರದ ಗುತ್ತಿಗೆದಾರರು ಅಂತ ಹೇಳಿ ನಾನು ಹೇಳ ಬಯಸ್ತಾ ಇದ್ದೇನೆ. ಇಂಥ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿ ಸುಮಾರು ವರ್ಷಗಳಿಂದ ತಮ್ಮ ತಮ್ಮ ವೈಯಕ್ತಿಕವಾದಂತಹ ಹೊಲಮನಿಗಳನ್ನು ಮಾಡಿಕೊಂಡು ಈ ಗುತ್ತಿಗೆದಾರರ ಕೆಲಸಕ್ಕೆ ಅಮೌಂಟ್ ಅನ್ನ ಹಾಕಿ ಎಲ್ಲಾ ರೋಡ್ಗಳನ್ನ, ಬಿಲ್ಡಿಂಗ್ಗಳನ್ನ, ಈ ಗಾರ್ಡನ್ಗಳನ್ನ ನಿರ್ಮಿಸಿದವರು ಕೂಡ ಗುತ್ತಿಗೆದಾರರೇ. ಆದ್ರೆ ಈ ಗುತ್ತಿಗೆದಾರರ ಕೆಲಸ, ಈ ಗುತ್ತಿಗೆದಾರರ ಪದ್ಧತಿ ಸುಮಾರು ನಲವತ್ತು ವರ್ಷಗಳಿಂದ ಬಂದ್ರು ಕೂಡ ಏನ್ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಏನು ಅಡಿಗಲ್ ಹಾಕಿ ಹೋದ ಮೇಲೆ ಹಲವಾರು ದಿವಸಗಳ ಕಾಲ ಇದೇನು ಡ್ಯಾಮ್ ನಿಂತಿತ್ತು. ತದನಂತರ ಡ್ಯಾಮ್ ಮತ್ತೆ ಪ್ರಾರಂಭವಾದಾಗ ನಮ್ಮ ಜನಾಂಗ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।